Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನಾವು ಊರಿಗೆ ಹೋಗಿದ್ವಲ್ಲ, ಆ ವಿಡಿಯೋ ಕ್ಲಿಪ್ಪಿಂಗ್ ಇದು. ಆ್ಯಕ್ಚುಲಿ ಊರಿಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಮತ್ತು ಸಡನ್ನಾಗಿ ಊರಿಗೆ ಹೋಗೋ ಒಂದು ಟೈಮ್ ಬಂತು. ಅದಕ್ಕೋಸ್ಕರ ಒನ್ ಡೇಗೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ವಿ. ನೈಟ್ 11 ಗಂಟೆಗೆ ಮನೆ ಬಿಟ್ಟಿರೋದು, 11, 11:30 ಆಗಿತ್ತು. ಆ ಟೈಮಿಗೆ ಮನೆ ಬಿಟ್ವಿ. ಅಂದರೆ ನಾವು ನೈಟ್ ಹೋಗೋದು ತುಂಬ ಕಡಿಮೆ. ಯಾವಾಗಲೂ ನಾವು ಆಫ್ಟರ್ನೂನು 2 ಗಂಟೆ 3 ಗಂಟೆ ಹೊರಡ್ತಾ ಇದ್ವಿ. 2 ಗಂಟೆ 3 ಗಂಟೆ ಹೊರಟ್ರೆ ಸುಮಾರು ಊರಿಗೆ ಹೋಗಿ ಮುಟ್ಟೋದ್ರೊಳಗೆ 10 ಗಂಟೆ ಆಗ್ತಾಯಿತ್ತು. ಈ ಸರಿ ನಮ್ಮ ಮನೆಯವರು ಡ್ಯೂಟಿ ಮಾಡಿ ಫುಲ್ 10:30 11 ಗಂಟೆವರೆಗೆ ಡ್ಯೂಟಿ ಮಾಡಿ ಆಮೇಲೆ ಹೊರಟ್ವಿ. ಹೊರಡೋ ಊಟ ಮಾಡಿ ತಿಂಡಿ ತಿಂದು ಮನೆ ಕ್ಲೀನ್ ಮಾಡಿ ಹೊರಡೋದು ಅಂದ ತಕ್ಷಣ 11:15 ಆಯಿತು. ಸರಿ ಆಯಿತು ಅಂತೇಳಿ ಯಾರೂ ಇರಲಿಲ್ಲ. ನೈಟ್ ಹೊರಡೋದಾದರೆ ಯಾರಾದರೂ ಜೊತೆಗಿರ್ತಾಯಿದ್ರು, ಅಂದರೆ ಜೆಂಟ್ಸ್ ಯಾರಾದರೂ ಊರಿಗೆ ಹೋಗೋರಿದ್ರೆ ಕರ್ಕೊಂಡು ಹೋಗ್ತಾ ಇದ್ವಿ. ಈ ಸರಿ ಯಾರು ಊರಿಗೆ ಹೋಗೋರು, ಯಾರು ಫ್ರೆಂಡ್ಸ್, ಅವ್ರ ಫ್ರೆಂಡ್ಸ್ ಯಾರು ಏನೂ ಸಿಕ್ಕಿಲ್ಲ. ಅದಕ್ಕೆ ನಾವೇ ಹೊರಟಿದ್ವಿ. ಯಾಕಂದರೆ ಮಕ್ಕಳಿರೋದಲ್ವ, ನೈಟ್ ಹೊರಡೋದು ಅಂದರೆ ನಮಗೂ ಸ್ವಲ್ಪ ಭಯ ಭಯ ಅನಿಸ್ತಾ ಇರುತ್ತೆ. ಆದರೂ ಒಂದೇ ದಿನ ಲೀವ್ ಇರೋದಕ್ಕೋಸ್ಕರ ಸರಿ ಆಯಿತು ಅಂತೇಳಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಹೊರಟ್ವಿ. ನಾನು ಆವಾಗಲೇ ತೋರಿಸ್ದೆ ಅಲ್ವಾ, ತುಂಬ ಕಡೆ ಸಿಟಿಲೆಲ್ಲ ಲೈಟಿಂಗ್ಸ್ ಹಾಕಿದ್ರು ಹಬ್ಬ ಆಗಿರೋದ್ರಿಂದ. ನಾವು ಊರಿಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಒಂದಿನಕ್ಕೆ ಮಾತ್ರ ಊರಿಗೆ ಹೋಗೋಣ ಅಂತೇಳಿ ಹೊರಟಿದ್ವಿ. ಒಂದೇ ಮಾತ್ರ ನಮ್ಮ ಮನೆಯವ್ರಿಗೆ ಲೀವ್ ಇತ್ತು, ಅದಕ್ಕೋಸ್ಕರ ಹೊರಟಿದ್ವಿ. ಇಲ್ಲ ಅಂತಂದರೆ ಊರಿಗೆ ಹೋಗ್ತಾ ಇರಲಿಲ್ಲ. ಹಾಗೆ ನೈಟ್ ಬಂದ್ವಿ, ಶಿವಮೊಗ್ಗ ಬಂದ್ವಿ. ಶಿವಮೊಗ್ಗ ಬಂದ ತಕ್ಷಣ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಶಿವಮೊಗ್ಗಕ್ಕೆ ಬೇಗ ರೀಚ್ ಆದ್ವಿ. ಆಮೇಲೆ ಈ ಕಡೆಯಿಂದ ನಮ್ಮೂರಿಗೆ ಹೋಗೋವರೆಗೆ ಸಾಕು ಬೇಕು ಆಯಿತು. ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯ್ತು. ಈ ಮಳೆ ಜಡಿ ಮಳೆ ಅಂತಂದರೆ ಗಾಡಿ ಹೊಡಿಯೋದಕ್ಕೂ ಆಗಲ್ಲ. ನೋಡಿ ನಮ್ಮ ಕಡೆ ರೋಡಿದು ನೈಟೆಲ್ಲ ವೆಹಿಕಲ್ಸ್ಗಳೇ ಕಾಣಿಸಲ್ಲ. ನೈಟು ಬೆಳಗಿನ ಜಾವ ಆ ಥರ ಎಲ್ಲ ಕಾಣಿಸೋದೇ ಇಲ್ಲ. ಎಲ್ಲೋ ಅಲ್ಲೋ ಇಲ್ಲೋ ಒಂದೊಂದು ಕಾಣಿಸುತ್ತೆ ಅಷ್ಟೇ. ನನ್ನ ಮಗ ಮಗಳು ಮಾತ್ರ ಚೆನ್ನಾಗಿ ನಿದ್ದೆ ಮಾಡಿದ್ರು. ನನಗೆ ನಿದ್ರೆ ಬರ್ತಾ ಇತ್ತು, ಆದರೆ ನಾನು ನಿದ್ದೆ ಮಾಡಿಬಿಟ್ರೆ ನಮ್ಮ ಮನೆಯವ್ರು ಒಂದೇ ಗಾಡಿ ಓಡಿಸ್ತಾ ಕೂತ್ಕೋಬೇಕಾಗುತ್ತಲ್ಲ ಅಂತೇಳಿ ಅವಾಗ ಅವಾಗ ಎಚ್ಚರ ಆಗ್ತಾಯಿತ್ತು. ಅಂದರೆ ಇವಾಗ ಸಿದ್ದಾಪುರ ಬಂದ್ವಿ. ಸಿದ್ದಾಪುರ ಬರೋದ್ರೊಳಗೆ ಸುಮಾರು 6:30 ಆಗಿತ್ತು. ಇಲ್ಲಿ ಹಾಲು ತಗೊಂಡು ಹೋಗೋಣ ಅಂತೇಳಿ, ಇನ್ನು ಸಿಟಿ ಒಳಗಡೆ ಹೋಗಬೇಕು, ಹಾಲು ತಗೊಂಡು ಹೋಗೋಣ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಅಮ್ಮನ ಮನೆಗೆ ಬಂದ್ವಿ, ಅಂದರೆ ತವ್ರ ಮನೆಗೆ ಬಂದ್ವಿ. ನಾವು ಚೌತಿಗೆ ಬಂದಾಗಲೂ ಮಳೆ ಬೀಳ್ತಾ ಇತ್ತು, ಇವಾಗಲೂ ಹಾಗೆ ಮಳೆ ಬೀಳ್ತಾ ಇದೆ. ಏನು ನಾವು ಊರಿಗೆ ಬರೋ ಟೈಮಲ್ಲೆಲ್ಲ ಹಿಂಗೆ ಮಳೆ ಬೀಳ್ತಾ ಇದೆ. ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಊರಿಗೆ ಬರೋದಕ್ಕೆ ಬೇಜಾರಾಗುತ್ತೆ ಮಳೆ ಇದ್ದರೆ.
ಮರ ಹಾಕ್ತೆ ಊಟ. ಹಾಂ, ಬರ.
ಇವನು ನಮ್ಮನೆ boss. ಇವನು ಯಾರನ್ನೂ ಮನೆಗೆ ನಮ್ಮನೆ ಮೆಟ್ಲು ಹತ್ತಿ ಬರೋದಕ್ಕೆ ಕೊಡಲ್ಲ. ಯಾರಾದರೂ ಪರಿಚಯ ಇರೋರಾದರೆ ಮಾತ್ರ ಸುಮ್ಮನೆ ಇರ್ತಾನೆ, ಇಲ್ಲ ಅಂದರೆ ಕೂಗಾಡ್ತಾ ಇರ್ತಾನೆ, ಮನೆಗೆ ಹತ್ತೋದಕ್ಕೆ ಬರಲ್ಲ. ಇದು ನಮ್ಮಮ್ಮ ಮಾಡಿರೋ ಹೂವಿನ ಗಿಡ. ಸುಮಾರು ವೆರೈಟಿ ಹೂವಿನ ಗಿಡ ಮಾಡಿದ್ರು ಪಾಪ. ಆದರೆ ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಕೆಲವೊಂದು ಗಿಡಗಳು ಅಂದರೆ ಡೇರೆ ಹೂಗಳು ಹೂ ಬಿಟ್ಟಿದ್ದಾವೆ, ಇನ್ನೊಂದು ಕೆಲವೊಂದು ಡೇರೆ ಗಿಡಗಳೆಲ್ಲ ಕೊಳ್ತೋಗ್ಬಿಟ್ಟಿದ್ದಾವೆ.
ಯಾರು ನಮ್ಮ ಮನೆಗೆ ಬರಲ್ಲ. ಅದು ಇಲ್ಲೇ ಇದ್ದಿದ್ದೆ, ನಾ ಬೆಳಗಿಂದಾನೆ ಹೋಗ್ತಾ ಇದ್ದೀನಿ.
ಎಲ್ಲೋ ಅಲ್ಲೋ ಇಲ್ಲೋ ಒಂದೊಂದು ಮಾತ್ರ ಹೂ ಬಿಟ್ಟಿದೆ ನೋಡಿ. ಈ ಥರ ಎಲೆಗಳೆಲ್ಲ ಕೊಳ್ತೋಗ್ಬಿಡ್ತವೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ.
ಆದರೂ ನೋಡಿ ಎಲ್ಲ ಕೆಳಗಡೆ ಎಲ್ಲ ಕೊಳ್ತೋಗ್ಬಿಟ್ಟಿದೆ.
ಅಗು ಎರಡು ತಗೋ ಬಾ, ನಂಗೆ ಗೊತ್ತಿಲ್ಲ, ಎರಡು ತಗೋ ಡ್ಯಾಡಿ ಕೇಳ್ತೀನಿ.
ಇನ್ನು ಕೆಲಸ ಎಲ್ಲ ಮುಗಿಸಿ ಮನೆಗೆ ಹೊರಟ್ವಿ. ಮನೆಗೆ ಹೊರಡೋ ತನಕ ಸುಮಾರು 6 ಗಂಟೆ ಆಗಿಬಿಡ್ತು.
ಹಾಂ,
ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಟ್ವಿ.
ಇಲ್ಲೇ ಒಂದೇ ಕೊಡ್ತೇನೆ.
ಇವತ್ತೇ ನೈಟೇ ಹೊರಡೋ ಚಾನ್ಸ್ ಇತ್ತು, ಅಂದರೆ 7 ಗಂಟೆಗೆ ಹೊರಟು ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಮತ್ತು ನಮ್ಮ ಮನೆಯವರು ನೈಟು ಕೂಡ ಡ್ರೈವ್ ಮಾಡಿದ್ರಲ್ಲ, ಮತ್ತು ಇವತ್ತು ನೈಟು ಅಂತಂದರೆ ತುಂಬ ಕಷ್ಟ ಆಗುತ್ತೆ, ನಿದ್ರೆ ಬಿಟ್ಟು ಗಾಡಿ ಓಡಿಸೋದು ಸುಲಭ ಅಲ್ಲ ಅಲ್ವಾ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ನೆಕ್ಸ್ಟ್ ಡೇ ಮಾರ್ನಿಂಗು ಸುಮಾರು 4:30ಗೆಲ್ಲ ಊರು ಬಿಟ್ವಿ. ಇಲ್ಲಿಗೆ ಬಂದು ಮುಟ್ಟೋದ್ರೊಳಗೆ ಸುಮಾರು 2 ಗಂಟೆ 3 ಗಂಟೆ ಆಗಿಬಿಡ್ತು. ಇದು ಬೆಂಗಳೂರಿಗೆ ಬಂದ ಮೇಲೆ ವಿಡಿಯೋ ಕ್ಲಿಪ್ಪಿಂಗು. ಸ್ವಲ್ಪ ಪಾತ್ರೆಗಳೆಲ್ಲ ವಾಶ್ ಮಾಡೋದಿತ್ತು, ಹಾಗೆ ಬಾಕ್ಸ್ಗಳೆಲ್ಲ ವಾಶ್ ಮಾಡೋದಿತ್ತು, ಅದನ್ನೆಲ್ಲ ಮಾಡಿದ್ದೀನಿ. ಹಾಗೆ ಬಟ್ಟೆಗಳು ಸುಮಾರಿತ್ತು ಊರಿಗೆ ಹೋದವಾಗೆಲ್ಲ, ಹಾಗೆ 2-3 ಜೊತೆ ಆಯ್ತಲ್ವ ಒನ್ ಡೇಗೆ ಹೋದ್ರೂ. ಹಾಗೆ ಅಂದರೆ ಶ್ರೇಯ್ದು ಸ್ಕೂಲ್ ಬ್ಯಾಗ್ಸು, ಶೂಸು ಅದೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ, ಇನ್ನೇನು ಸ್ಕೂಲ್ ಬಂದುಬಿಡ್ತು ಅಂತೇಳಿ. ಹಾಗೆ ಇಲ್ಲೊಂದಿಷ್ಟು ನೋಡಿ ಡಬ್ಬಗಳೆಲ್ಲ ವಾಶ್ ಮಾಡಬೇಕಿತ್ತು, ವಾಶ್ ಮಾಡಿದ್ದೀನಿ. ಹಾಗೆ ಸಂಜೆ ಡ್ಯೂಟಿ ಮುಗಿಸಿ ಬರುವಾಗ ನಮ್ಮ ಮನೆಯವರು ಕಬ್ಬಿನಲ್ಲಿ ತಗೊಬಂದರು. ನಾವಲ್ಲಿ ಬರುವಾಗ ಟೋಲ್ ಹತ್ರ ಕುಡ್ದಿದ್ವಿ, ನೆಲಮಂಗಲ ಟೋಲ್ ಹತ್ರ ಕುಡ್ದಿದ್ವಿ. ನಮ್ಗೆ ಅಷ್ಟೊಂದು ಚೆನ್ನಾಗಿರಲಿಲ್ಲ ಕಬ್ಬಿನ ಹಾಲು. ಇಲ್ಲಿ ಹೊಸ ರೋಡಲ್ಲಿ ಚೆನ್ನಾಗಿ ಕೊಡ್ತಾರೆ, ಅಲ್ಲಿ ಹೋಗಿ ತಗೊಬಂದಿದ್ರು, ಚೆನ್ನಾಗಿತ್ತು. ಹಾಗೆ ಕಬ್ಬಿನ ಹಾಲೆಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಾಗೆ ಸ್ಟಾರ್ಟ್ ಆಯಿತು ನೋಡಿ ಮಳೆ. ಸಂಜೆ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಮಳೆ ಅಂತಂದರೆ ಹಂಗೆ ಜಡಿಗಳೇ, ಜಡಿ ಗಾಳಿ. ಹಾಗೆ ಶೂಸ್ ಹೊರಗಡೆ ಇಟ್ಟಿದ್ದೆ, ನನಗೆ ನೆನಪೇ ಇರಲಿಲ್ಲ, ಮಳೆ ಬಂದಿತ್ತು, ಹಾಗೆ ಒದ್ದೆ ಆಗಿಬಿಡ್ತು. ಅದನ್ನ ಇನ್ನು ಒಣಗಿಸ್ಕೋಬೇಕು. ಸ್ಕೂಲ್ ಬ್ಯಾಗು ಲಂಚ್ ಬ್ಯಾಗ್ ಮಾತ್ರ ಈ ಕಡೆ ಹಾಕಿದ್ದೆ, ಒಣಗ್ತಾ ಇದೆ ಅದು. ಫ್ರೆಂಡ್ಸ್, ಇದು ನನ್ನ ವ್ಯೂವರ್ಸ್ ಒಬ್ಬರು ಮತ್ತೆ ಮತ್ತೆ ಕೇಳ್ತಾ ಇದ್ರು, ಬಳೆಗೆ ಫೋಟೋ ಕಳಿಸಿ ಫೋಟೋ ಕಳಿಸಿ ಅಂತೇಳಿ. ಅವರು ತಗೋಬೇಕಂತೆ 24 ಗ್ರಾಮ್ಸ್ದು, ಅದಕ್ಕೆ ಕೇಳ್ತಾ ಇದ್ರು. ನನಗೆ ವಿಡಿಯೋ ಮಾಡಿ ಹಾಕೋದಕ್ಕೂ ಆಗಿಲ್ಲ, ಫೋಟೋ ಕಳಿಸೋದಕ್ಕೂ ಆಗಿಲ್ಲ, ಫೋಟೋ ಹಾಕಿ ಅಂತ ಕೇಳ್ತಾ ಇದ್ರು. ನಾನು ಇದೆ, ನಾನು ಊರಿಗೆ ಹೋಗಿರೋದ್ರಿಂದ ನನಗೆ ಊರಿಗೆ ಹೋದವಾಗ ವೀಡಿಯೋ ಮಾಡೋಕ್ಕೆ ಕೂಡ ಆಗಿರಲಿಲ್ಲ, ಅದಕ್ಕೋಸ್ಕರ ಇವಾಗ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಫೋಟೋ ಕೂಡ ಹಾಕಿರ್ತೀನಿ ಇದರಲ್ಲೇ, ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ನಂದು ಲಾಸ್ಟು ಮೈ ಗೋಲ್ಡ್ ಜ್ಯುವೆಲರೀಸ್ ಅಂತೇಳಿ ಒಂದು ವೀಡಿಯೋ ಹಾಕಿದ್ದೆ, ಗಿಫ್ಟ್ ಬಂದಿರೋದೆಲ್ಲ ವೀಡಿಯೋಸ್ ಹಾಕಿದ್ದೆ. ಅದನ್ನು ಚೆಕ್ ನೋಡಿ ಅವರು ಫೋಟೋ ಹಾಕಿ ಮ್ಯಾಮ್ ನಾನು ಕೂಡ ತಗೋಬೇಕು ಅಂತ ಕೇಳ್ತಾಯಿದ್ರು. ನೋಡಿ ಇದರಲ್ಲಿ ನೀಟಾಗಿ ಕಾಣಿಸುತ್ತೆ ನೋಡಿ, ಈ ಥರ ಇದೆ. ನಿಮಗೆ ಫೋಟೋ ಹಾಕೋದಕ್ಕಿಂತ ಈ ಥರ ವೀಡಿಯೋ ಮಾಡಿ ತೋರಿಸಿದ್ರೇ ನೀಟಾಗಿ ಗೊತ್ತಾಗುತ್ತೆ. ಫೋಟೋ ಆದರೆ ಬಳೆಗಳೆಲ್ಲ ಫೋಟೋ ಆದರೆ ಹೀಗೆ ಒಂದು ಕಡೆ ಮಾತ್ರ ಫೋಟೋ ಹಾಕಿ ಕೊಡಬೇಕಾಗುತ್ತೆ. ಈ ಥರ ಇದ್ದರೆ ನೋಡಿ, ಈ ಥರ ವೀಡಿಯೋ ಮಾಡಿ ತೋರಿಸಿದ್ರೆ ನೀಟಾಗೂ ಕಾಣಿಸುತ್ತೆ ನಿಮಗೆ. ಹೊಸ ಬ್ಯಾಂಗಲ್ಸ್ಗಳನ್ನ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ ನೋಡಿ.
ಇದು ನನ್ನ ವ್ಯೂವರ್ಸ್ಗೋಸ್ಕರನೇ ಮಾಡಿರೋವಂಥ ವಿಡಿಯೋ ಇದು. ಇಲ್ಲ ಅಂತಂದರೆ ಬ್ಯಾಂಗಲ್ಸ್ ವೀಡಿಯೋ ನಾನು ಮೊದಲೇ ಹಾಕಿದ್ದೆ, ಇವಾಗ ಮಾಡ್ತಾ ಇರಲಿಲ್ಲ. ಅವರು ಕೇಳಿರೋದಕ್ಕೋಸ್ಕರನೇ. ಪಾಪ ತುಂಬ ಟೈಮ್ ಆಯಿತು, ಒಂದು ವೀಕ್ ಆಯಿತು ಆವಾಗಲೇ. ನನಗೆ ಊರಿಗೆ ಹೋಗಿರೋದ್ರಿಂದ ಆಗಿರಲಿಲ್ಲ, ಮತ್ತು ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಅದಕ್ಕೋಸ್ಕರ ಮಾಡೋದಕ್ಕಾಗಿಲ್ಲ ವೀಡಿಯೋನ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.